Hello everyone, welcome back to my channel Tanu creations. Friends, ಇವತ್ತು ನಾನು ವೇಷ್ಟ್ ದಾರದಿಂದ ರಾಖಿನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಮೊದಲಿಗೆ ಈ ರೀತಿಯಾಗಿ ಬೆರಳಿಗೆ ಸುತ್ತಕೊಂಡು ಆ ದಾರದ ಒಳಗಡೆ ಹೋಗಿ ದಾರ ಅಂತಂದು ಒಂದು ಚೈನ್ ಹಾಕ್ಕೋಬೇಕು. ಅಂದರೆ ಇದಕ್ಕೆ ನಾವು ಮ್ಯಾಜಿಕ್ ಚೈನ್ ಅಂತ ಕರಿತೀವಿ. ನಂತರ ಒಂದು ಸಿಂಗಲ್ ಚೈನ್ ಹಾಕಿ ಅದು ಬೆರಳಿಗೆ ಸುತ್ತಕೊಂಡಿರ್ತೀವಿ ಅಲ್ವ, ಆ ರೌಂಡ್ ಶೇಪಲ್ಲಿ ಬಂದಿರುತ್ತೆ. ಆ ರೌಂಡ್ ಶೇಪ್ ಥ್ರೆಡ್ಡಿಗೆ ನೋಡಿ, ಫಸ್ಟಿಗೆ ಒಂದು ನಾಟ್ ಹಾಕ್ಕೊಂಡು ಅದ್ರ ಪಕ್ಕದಲ್ಲೇ ಇನ್ನೊಂದು ನಾಟ್ ಹಾಕ್ಕೋಬೇಕು. ನೋಡಿ, ನಂತರ ಸೂಜಿ ಮೇಲೆ ದಾರ ತಗೊಂಡು ಆ ದಾರದ ಒಳಗಡೆ ಹೋಗಿ ರಿಂಗ್ ಥ್ರೆಡ್ ಇರುತ್ತಲ್ವ, ಆ ಥ್ರೆಡ್ ಒಳಗಡೆ ಹೋಗಿ ದಾರ ಅಂತಂದು ಮೂರನ್ನು ಸೇರಿಸಿ ಒಂದು, ಮತ್ತು ಇನ್ನೊಮ್ಮೆ ಸೂಜಿ ಮೇಲೆ ದಾರ ತಗೊಂಡು ರಿಂಗ್ ಥ್ರೆಡ್ ರಿಂಗ್ ಒಳಗಡೆ ಹೋಗಿ ದಾರ ತಂದು ಮೂರನ್ನು ಸೇರಿಸಿ ಒಂದು, ಅಂದರೆ ಹಾಫ್ ಡಬಲ್ ಕ್ರೋಶೆನ. ನಂತರ ಎರಡು ಸಾರಿ ಡಬಲ್ ಕ್ರೋಶೆಟ್ನ ಹಾಕ್ಕೊಳ್ಬೇಕು. ನೋಡಿ, ಅದಾಗಿದ್ಮೇಲೆ ಅದನ್ನು ಅಷ್ಟಕ್ಕೆ ಬಿಟ್ಟು ಇವಾಗ ಅಪೋಸಿಟ್ ಕಲರ್ ಥ್ರೆಡ್ನ ನಾನು ಜಾಯಿಂಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲಿಗೆ ಎಂಡ್ ಮಾಡಿರ್ತೀವಿ ಅಲ್ವಾ, ಅದೇ ಪ್ಲೇಸಲ್ಲಿ ರಿಂಗ್ ಚೈನ್ ಇರುತ್ತೆ ಅಲ್ವಾ, ಅದ್ರ ಒಳಗಡೆ ಹೋಗಿ ದಾರ ಅಂತಂದು ಸಿಂಗಲ್ ಚೈನ್ ಹಾಕ್ಕೊಂಡು ಥ್ರೆಡ್ ಒಳಗಡೆ ಹೋಗಿ ದಾರ ಅಂತಂದು ಎರಡರಿಂದ ಒಂದು ಮಾಡ್ಕೊಳ್ಬೇಕು. ನಂತರ ಸೂಜಿ ಮೇಲೆ ದಾರ ತಗೊಂಡು ರಿಂಗ್ ಒಳಗಡೆ ಹೋಗಿ ದಾರ ಅಂತಂದು ಮೂರನ್ನು ಸೇರಿಸಿ ಒಂದು ಮಾಡ್ಕೊಳ್ಬೇಕು. ಅಂದರೆ ತ್ರಿಬಲ್ ಕ್ರೋಶೆಟ್ನ ಹಾಕ್ಕೊಳ್ಬೇಕು. ನೋಡಿ, ನಾನಿಲ್ಲಿ ಟೂ ಟೈಮ್ಸ್ ತ್ರಿಬಲ್ ಕ್ರೋಶೆಟ್ನ ಹಾಕ್ಕೊಳ್ತಾ ಇದ್ದೀನಿ. ಟೂ ಟೈಮ್ಸ್ ರಿಂಗ್ ಸೇರಿಸಿ ರಿಂಗಿಗೆ ಸೇರಿಸಿ ನಾಟ್ ಹಾಕ್ಕೊಂಡಿದ್ದೀನಿ. ಇವಾಗ ಮತ್ತೆ ಸೂಜಿ ಮೇಲೆ ದಾರ ತಗೊಂಡು ರಿಂಗ್ ಒಳಗಡೆ ಹೋಗಿ ದಾರ ಅಂತಂದು ಎರಡನ್ನು ಸೇರಿಸಿ ಒಂದು, ಮತ್ತು ಎರಡನ್ನು ಸೇರಿಸಿ ಒಂದು, ಮತ್ತು ಸೂಜಿ ಮೇಲೆ ದಾರ ತಗೊಂಡು ರಿಂಗ್ ಒಳಗಡೆ ಹೋಗಿ ದಾರ ಅಂತಂದು ಎರಡನ್ನು ಸೇರಿಸಿ ಒಂದು, ಮತ್ತು ಎರಡನ್ನು ಸೇರಿಸಿ ಒಂದು. ಅದೇ ಥರ ಮತ್ತೆ ಸೂಜಿ ಮೇಲೆ ಎರಡು ಸಾರಿ ದಾರ ಸುತ್ತಕೊಂಡು ರಿಂಗ್ ಒಳಗಡೆ ಹೋಗಿ ದಾರ ಅಂತಂದು ಎರಡನ್ನು ಸೇರಿಸಿ ಒಂದು, ಎರಡನ್ನು ಸೇರಿಸಿ ಒಂದು, ಎರಡನ್ನು ಸೇರಿಸಿ ಒಂದು. ಅಂದರೆ ನೋಡಿ ಯಾವ ರೀತಿ ಹಾಕ್ಕೊಳ್ಬೇಕು ಅಂದರೆ ಫಸ್ಟು ಸಿಂಗಲ್ ಚೈನ್ ಹಾಕ್ಕೊಂಡು ಆಮೇಲೆ ಆ ಥ್ರೆಡ್ ರಿಂಗ್ ಇರುತ್ತೆ ಅಲ್ವಾ, ಅದಕ್ಕೆ ಸೇರಿಸಿ ಎರಡು ನಾಟ್ ಹಾಕಿ ಅದಾಗಿದ್ಮೇಲೆ ಅದಕ್ಕೆ ಎರಡು ಹಾಫ್ ಕ್ರೋಶೆಟ್ನ ಹಾಕಿ ನಂತರ ಎರಡು ಡಬಲ್ ಕ್ರೋಶೆಟ್ನ ಹಾಕಿ ನಂತರ ಎರಡು ತ್ರಿಬಲ್ ಕ್ರೋಶೆಟ್ನ ಹಾಕ್ತಾಯಿದ್ದೀನಿ. ಇದಾಗಿದ್ಮೇಲೆ ಮ್ಯಾಜಿಕ್ ರಿಂಗ್ ಅಂತ ಹೇಳಿದ್ನಲ್ವ, ಆ ರಿಂಗಲ್ಲಿರೋ ಆ ಥ್ರೆಡ್ನ ಎಳೆದ್ರೆ ನಾವು ರಿಂಗ್ ಹಾಕ್ಕೊಂಡಿರ್ತೀವಿ ಅಲ್ವ, ಅದು ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಚಿಕ್ಕದಾಗ್ತಾ ಹೋಗುತ್ತೆ. ನಂತರ ನೋಡಿ, ಸೂಜಿ ಮೇಲೆ ದಾರ ತಗೊಂಡು ನಾವು ಸ್ಟಾರ್ಟಿಂಗಲ್ಲಿ ಸಿಂಗಲ್ ಚೈನ್ ಹಾಕಿರ್ತೀವಿ ಅಲ್ವಾ ಅಪೋಸಿಟ್ ಕಲರಲ್ಲಿ, ಆ ಥ್ರೆಡ್ ಸಿಂಗಲ್ ಚೈನ್ ಗ್ಯಾಪ್ ಒಳಗಡೆ ಹೋಗಿ ದಾರ ಅಂತಂದು ಎರಡನ್ನು ಸೇರಿಸಿ ಒಂದು ಮಾಡ್ಕೊಳ್ಬೇಕು. ನೋಡಿ, ಮತ್ತೆ ಅದರ ಪಕ್ಕದಲ್ಲಿ ಸೂಜಿ ಮೇಲೆ ದಾರ ತಗೊಂಡು ನೆಕ್ಸ್ಟ್ ಚೈನ್ ಗ್ಯಾಪ್ ಒಳಗಡೆ ಹೋಗಿ ದಾರ ಅಂತಂದು ಎರಡನ್ನು ಸೇರಿಸಿ ಒಂದು ಮಾಡ್ಕೊಳ್ಬೇಕು. ನಂತರ ಸೂಜಿ ಮೇಲೆ ದಾರ ತಗೊಂಡು ಸಿಂಗಲ್ ಚೈನ್ ಗ್ಯಾಪ್ ಒಳಗಡೆ ಹೋಗಿ ದಾರ ಅಂತಂದು ಎರಡನ್ನು ಸೇರಿಸಿ ಒಂದು, ಮತ್ತು ಎರಡನ್ನು ಸೇರಿಸಿ ಒಂದು, ಮತ್ತು ಸೂಜಿ ಮೇಲೆ ದಾರ ತಗೊಂಡು ಅದೇ ಚೈನ್ ಗ್ಯಾಪ್ ಒಳಗಡೆ ಹೋಗಿ ದಾರ ಅಂತಂದು ಎರಡನ್ನು ಸೇರಿಸಿ ಒಂದು, ಎರಡನ್ನು ಸೇರಿಸಿ ಒಂದು. ಇಲ್ಲಿ ನಾವು ಸ್ಟಾರ್ಟಿಂಗಲ್ಲಿ ಸಿಕ್ಸ್ ಚೈನ್ಸ್ ಬರುತ್ತೆ friends, double crochet, half crochet, triple crochet ಅಂತ ಹೇಳಿ. ಅದು ಪ್ರತಿಯೊಂದು ಚೈನ್ ಗ್ಯಾಪಲ್ಲಿ ಹೋಗಿ ಎರಡೆರಡು ಡಬಲ್ ಕ್ರೋಶೆಟ್ನ ಹಾಕ್ತಾ ಬರಬೇಕು. ಇವಾಗ ಸೆಕೆಂಡ್ ಲೇಯರ್ ಹಾಕ್ತಾ ಇದ್ದೀನಲ್ವ, ಇಲ್ಲಿ ಹಾಫ್ ಕ್ರೋಶೆಟ್, ಸಿಂಗಲ್ ಚೈನ್ ಆ ರೀತಿಯಾಗಿ ಏನೂ ಇರೋದಿಲ್ಲ ಫ್ರೆಂಡ್ಸ್. ಪ್ರತಿಯೊಂದು ಚೈನ್ ಗ್ಯಾಪ್ ಒಳಗಡೆ ಎರಡೆರಡು ಸಾರಿ ಡಬಲ್ ಕ್ರೋಶೆಟ್ನ ಹಾಕ್ಕೊಳ್ತಾ ಬರಬೇಕು. ನಾವು ಈ ರೀತಿಯಾಗಿ ಟ್ವೆಲ್ ಟೈಮ್ಸ್ ಆಗುತ್ತೆ ಫ್ರೆಂಡ್ಸ್. ಯಾಕಂದರೆ ನಾವು ಸಿಕ್ಸ್ ಟೈಮ್ ಸ್ಟಾರ್ಟಿಂಗಲ್ಲಿ ನಾವು half half double crochet, double crochet ಮತ್ತು ತ್ರಿಬಲ್ ಕ್ರೋಶೆಟ್ ಹಾಕಿರ್ತೀವಿ ಅಲ್ವ, ಅದು ಸಿಕ್ಸ್ ಆಗಿರುತ್ತೆ. ಪ್ರತಿಯೊಂದರಲ್ಲೂ ಎರಡೆರಡು ಸಾರಿ ಅಂತಂದರೆ ಹನ್ನೆರಡು ಸಾರಿ ಆಗುತ್ತೆ. ಅದೇ ರೀತಿ ಇವಾಗ ಎಲ್ಲಿವರೆಗೂ ನಾವು ಯೆಲ್ಲೋ ಕಲರ್ನ ವರ್ಕ್ ಹಾಕಿರ್ತೀವಲ್ವ ಅಲ್ಲಿವರೆಗೂ ಇದೇ ರೀತಿಯಾಗಿ ಗ್ಯಾಪ್ ಒಳಗಡೆ ಹೋಗಿ ದಾರ ಅಂತಂದು ಎರಡನ್ನು ಸೇರಿಸಿ ಒಂದು, ಎರಡನ್ನು ಸೇರಿಸಿ ಒಂದು, ಮತ್ತು ನೆಕ್ಸ್ಟ್ ಸೂಜಿ ಮೇಲೆ ದಾರ ತೊಗೊಂಡು ಚೈನ್ ಗ್ಯಾಪ್ ಒಳಗಡೆ ಹೋಗಿ ದಾರ ಅಂತಂದು ಎರಡನ್ನು ಸೇರಿಸಿ ಒಂದು, ಎರಡನ್ನು ಸೇರಿಸಿ ಒಂದು, ಮತ್ತು ಸೂಜಿ ಮೇಲೆ ದಾರ ತೊಗೊಂಡು ಅದೇ ಗ್ಯಾಪ್ ಒಳಗಡೆ ಹೋಗಿ ದಾರ ಅಂತಂದು ಎರಡನ್ನು ಸೇರಿಸಿ ಒಂದು, ಎರಡನ್ನು ಸೇರಿಸಿ ಒಂದು, ಇದೇ ರೀತಿಯಾಗಿ ಹಾಕ್ಕೊಳ್ತಾ ಬರಬೇಕು. ಫಸ್ಟ್ ಅಪೋಸಿಟ್ ಕಲರ್ ಆರ್ಚ್ ಎಲ್ಲಿವರೆಗೂ ಇರುತ್ತೆ ನೋಡಿ ಫ್ರೆಂಡ್ಸ್, ಅಲ್ಲಿವರೆಗೂ ಹಾಕ್ಕೊಳ್ತಾ ಬರಬೇಕು. ಇನ್ನೂ ಸ್ವಲ್ಪ ನಿಮಗೆ ಆರ್ಚ್ ದೊಡ್ಡದಾಗಿ ಬರಬೇಕು ಅಂತಂದರೆ ತ್ರಿಬಲ್ ಕ್ರೋ ಕ್ರೋಶೆಟ್ ಮತ್ತು ಸೂಜಿ ಮೇಲೆ ನಾಲ್ಕು ಸಾರಿ ದಾರ ಸುತ್ತಕೊಂಡು ಮಾಡ್ಬೋದು, ಬಟ್ ಅಷ್ಟು ಕರೆಕ್ಟಾಗಿ ಬರೋದಿಲ್ಲ ಅದು. ಈ ರೀತಿಯಾಗಿ ಕಂಪ್ಲೀಟ್ ಆಗಿದ ಮೇಲೆ ಇವಾಗ ನಾವು ಯೆಲ್ಲೋ ಕಲರ್ ಆರ್ಚ್ ಸ್ಟಾರ್ಟ್ ಮಾಡೋಣ. ಅದನ್ನು ಕೂಡ ಮೊದಲು ಒಂದು ಚೈನ್ ಹಾಕ್ಕೊಂಡು ಕಂಬಗಳಿರುತ್ತೆ ಅಲ್ವ ಫ್ರೆಂಡ್ಸ್, ಪ್ರತಿಯೊಂದು ಕಂಬದಲ್ಲೂ ಎರಡೆರಡು ಸಾರಿ ಡಬಲ್ ಕ್ರೋಶೆಟ್ನ ಹಾಕ್ತಾ ಬರಬೇಕು ನೋಡಿ. ಅಂದರೆ ನಾವು ಹನ್ನೆರಡು ಸಾರಿ ಹಾಕಬೇಕು ಫ್ರೆಂಡ್ಸ್, ಫುಲ್ ಕಂಪ್ಲೀಟಾಗಿ ಹಾಕಬಾರ್ದು. ಯಾಕಂದರೆ ನಾವು ಬೇಸ್ಮೆಂಟಲ್ಲಿ ಹಾಕ್ಕೊಂಡಿರ್ತೀವಿ ಅಲ್ವಾ, ಆವಾಗ ಅದನ್ನು ಮಾತ್ರ ಕವರ್ ಮಾಡಬೇಕು. ಅದನ್ನು ಪ್ರತಿಯೊಂದು ಚೈನ್ ಗ್ಯಾಪಲ್ಲೂ ಎರಡೆರಡು ಸಾರಿ ಡಬಲ್ ಕ್ರೋಶೆಟ್ನ ಹಾಕ್ತಾ ಬರಬೇಕು. ಕರೆಕ್ಟಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್, ಈಸಿಯಾಗಿದೆ, ಅರ್ಥ ಆಗುತ್ತೆ. ಅರ್ಥ ಆಗಲಿಲ್ಲ ಅಂತೇಳಿ ಬೇಕಿದ್ದರೆ ಇನ್ನೊಂದು ಸಾರಿ ವಿಡಿಯೋ ಮಾಡ್ತೀನಿ ನೋಡಿ. ತುಂಬ ಈಸಿಯಾಗಿದೆ. ನೀವೇ ಮನೆಯಲ್ಲಿ ನಿಮ್ಮ ಡ್ರೆಸ್ಸಿಗೆ ಮ್ಯಾಚಿಂಗ್ ಆಗೋ ಹಾಗೆ ರಾಖಿನ ನೀವೇ ಮಾಡ್ಬೋದು. ಹಾಗೆ ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತಂದರೆ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ. ಇವಾಗ ನಾನು ಹನ್ನೆರಡು ಸಾರಿ ಡಬಲ್ ಕ್ರೋಶೆಟ್ನ ಹಾಕ್ತಾಯಿದ್ದೀನಿ.
ನೋಡಿ, ಈ ರೀತಿಯಾಗಿ ಸೂಜಿ ಮೇಲೆ ದಾರ ತಗೊಂಡು ಚೈನ್ ಗ್ಯಾಪ್ ಒಳಗಡೆ ಹೋಗಿ ದಾರನ ತೊಗೊಂಡು ಬಂದು ಎರಡನ್ನು ಸೇರಿಸಿ ಒಂದು, ಮತ್ತು ಎರಡನ್ನು ಸೇರಿಸಿ ಒಂದು, ಮತ್ತು ಸೂಜಿ ಮೇಲೆ ದಾರ ತಗೊಂಡು ಅದೇ ಗ್ಯಾಪ್ ಒಳಗಡೆ ಹೋಗಿ ದಾರನ ತಂದು ಎರಡನ್ನು ಸೇರಿಸಿ ಒಂದು, ಎರಡನ್ನು ಸೇರಿಸಿ ಒಂದು. ಇದೇ ಥರ ನಮ್ಮದು ಈಗ ಅಪೋಸಿಟ್ ಕಲರ್ದು ಎಲ್ಲಿವರೆಗೂ ಪಾಯಿಂಟ್ ಇರುತ್ತೆ ಅಲ್ವಾ ಫ್ರೆಂಡ್ಸ್, ಅಲ್ಲಿವರೆಗೂ ಬರುತ್ತೆ ಅದು ಆರ್ಚ್. ಅದೇ ರೀತಿಯಾಗಿ ಹಾಕ್ತಾ ಬರಬೇಕು ನೋಡಿ. ಆಮೇಲೆ ಇವಾಗ ಎಲ್ಲಿಗೆ ಎಂಡಾಗಿರುತ್ತೆ ಅಲ್ವಾ, ಅಲ್ಲಿಂದ ನಾವು ಸಿಂಗಲ್ ಚೈನ್ನ ಹಾಕ್ತಾ ಬರಬೇಕು ನೋಡಿ. ಅಂದರೆ ಕಟ್ಕೊಳ್ಳೋಕ್ಕೆ ದಾರ ರೆಡಿ ಆಗುತ್ತೆ. ನಮ್ಗೆ ಬೇಡ ಅಂತಂದರೆ ಅಪೋಸಿಟ್ ಕಲರ್ನ ಅಲ್ಲಿ ನಾಟ್ ಹಾಕಿ ಅದರಿಂದ ಕೂಡ ನಾವು ಬೆಲ್ಟ್ ಹಾಕ್ಬೋದು. ಇಲ್ಲ ಅಂತಂದರೆ ಹೊಸ್ದಾಗಿ ಬೆಲ್ಟ್ ಏನಾದರೂ ಮಾಡ್ತೀವಿ ಅನ್ನೋ ಆಗಿದ್ದರೆ ಮಾಡಿ ಅದಕ್ಕೆ ಜಾಯಿಂಟ್ ಮಾಡ್ಬೋದು. ನಾನು ಅದರಲ್ಲೇ ಮಾಡ್ತಾಯಿದ್ದೀನಿ ನೋಡಿ. ಈ ರೀತಿಯಾಗಿ ತುಂಬ ಸಿಂಪಲ್ಲಾಗಿ ಬೆಲ್ಟನ್ನ ಮಾಡ್ತಾಯಿದ್ದೀನಿ. ನಿಮಗೆ ಯಾವ ಲೆಂತಲ್ಲಿ ಬೇಕೋ ಆ ಲೆಂತಲ್ಲಿ ನೀವು ಬೆಲ್ಟನ್ನ ಮಾಡ್ಕೊಳ್ಬೋದು. ಎಂಡಿಂಗಲ್ಲಿ ಬೇಕಿದ್ದರೆ ಒಂದು ಕುಚ್ಚನ್ನು ಕಟ್ಕೊಳ್ಬೋದು. ಇಲ್ಲ ಹೆವಿ ಆಗುತ್ತೆ ಅಂತ ಹೇಳಿದ್ರೆ ಅಷ್ಟಕ್ಕೆ ಎಂಡ್ ಮಾಡಿ ನೋಡಿ. ಈ ರೀತಿಯಾಗಿ ಮಾಡಿ ಕೊನೆಗೆ ಕಟ್ ಮಾಡಿ ಸ್ವಲ್ಪ ಗಮ್ ಹಾಕಿದರೆ ಆಯಿತು. ಫೈನಲ್ ಲುಕ್ ಈ ರೀತಿಯಾಗಿದೆ. ಇದಕ್ಕೆ ಮಿಡ್ಲಲ್ಲಿ ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ದು ಸ್ಟೋನ್ ಅಥವಾ ಬೀಡ್ಸ್ ಹಚ್ಬೋದು. ನಾನು ಒಂದು ಪರ್ಲ್ ಹಾಕ್ತಾಯಿದ್ದೀನಿ ನೋಡಿ. ಈ ರೀತಿಯಾಗಿ ಮಿಡ್ಲಲ್ಲಿ ಮ್ಯಾಜಿಕ್ ರಿಂಗ್ ಸ್ವಲ್ಪ ಗ್ಯಾಪ್ ಇರುತ್ತೆ ಅಲ್ವಾ ಫ್ರೆಂಡ್ಸ್, ಆ ಗ್ಯಾಪಲ್ಲಿ ಒಂದು ಮುತ್ತನ್ನ ನಾನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಬ್ಯಾಕ್ ಸೈಡ್ಗೆ ಹೋಗಿ ಮ್ಯಾಜಿಕ್ ರಿಂಗ್ದು ಥ್ರೆಡ್ ಇರುತ್ತೆ ಅಲ್ವಾ ಫ್ರೆಂಡ್ಸ್, ಅದನ್ನು ಸ್ವಲ್ಪ ಎಳೆದ್ಕೊಂಡ್ಬಿಟ್ಟು ನಾವು ಅದನ್ನು ಸ್ವಲ್ಪನೇ ಗ್ಯಾಪ್ ಕೊಟ್ಟು ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡ್ಕೊಂಡ್ಮೇಲೆ ಅದಕ್ಕೆ ಒಂಚೂರೇ ಚೂರು ಗಮ್ ಹಾಕಿ ಹಾಕಿದರೆ ಅಲ್ಲಿ ಅಂಟ್ಕೊಳ್ಳುತ್ತೆ. ಅದು ಗಮ್ ಹಾಕಿ ಅಂಟಿಸ್ಬಿಡಬೇಕು. ಈ ರೀತಿಯಾಗಿ ವಿಡಿಯೋನ ಕರೆಕ್ಟಾಗಿ ನೋಡಿ ಫ್ರೆಂಡ್ಸ್, ಅರ್ಥ ಆಗುತ್ತೆ. ಡಿಸೈನ್ ಮಾತ್ರ ತುಂಬ ನೀಟಾಗಿ ಬಂದಿದೆ. ನೀವು ಒಮ್ಮೆ ಖಂಡಿತವಾಗ್ಲೂ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನೋಡಿ, ಫೈನಲ್ ಲುಕ್ ಈ ರೀತಿಯಾಗಿದೆ. ಇದರಲ್ಲಿ ನೀವು ಕಲರ್ ಕೂಡ ಚೇಂಜ್ ಮಾಡ್ಬೋದು ನೋಡಿ. ಇದೇ ರೀತಿ ನಾನು ಇನ್ನೊಂದು ಕಲರಲ್ಲಿ ಹಾಕಿ ಮಾಡಿದ್ದೀನಿ. ಫೈನಲ್ ಲುಕ್ ಈ ರೀತಿಯಾಗಿದೆ. ನನ್ನ ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ thank you.